ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಇಲ್ಲಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ಸನ್ಮಾನ್ಯ ಗದ್ದಿಗೌಡರು, ನಿರ್ದೇಶಕರಾಗಿರ್ತಕ್ಕಂಥ ಅಬ್ದುಲ್ ಗಫೂರ್ ಬಗ್ವಾನ್ ಅವರು
ನಮಸ್ಕಾರ ವೀಕ್ಷಕರೇ, ನಾನು ಮುತ್ತಣ್ಣ ಯರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಜಾಲಿಹಾಳ ಗ್ರಾಮದಲ್ಲಿ ಪ್ರಧಾನ ಕಚೇರಿಯಾಗಿ ಶ್ರೀ ಸಿದ್ದೇಶ್ವರ ಪತ್ತಿನ ಸೌಹಾರ್ದ ಸಹಕಾರ ಸಂಘ ಜಾಲಿಹಾಳ ಗ್ರಾಮದಲ್ಲಿ ಕಟ್ಟಡ ಉದ್ಘಾಟನೆ ಆಗಲಿದೆ.
ಹಾಗೂ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ವರದಿಗಾರ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ,
ಈ ಒಂದು ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ರಜತ ಮಹೋತ್ಸವದ ಮೂರು ದಿನಗಳ ಸಂಸ್ಕೃತ ಕಾರ್ಯಕ್ರಮಗಳೊಂದಿಗೆ ನಿರಂತರವಾಗಿ ಮೂರು ದಿನ ಕಾರ್ಯಕ್ರಮ ಜರುಗುವುದು.
ನಾಳೆ ಇಪ್ಪತ್ತನೇ ತಾರೀಕಿನಂದು
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಒಪ್ಪತ್ತೇಶ್ವರ ಮಹಾಸ್ವಾಮೀಜಿಗಳು, ಅಭಿನವ ಶ್ರೀ ಕಾಡಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು, ಗುರುಪಾದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ರಮದ ಕಟ್ಟಡದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಪಿ ಸಿ ಗದ್ದಿಗೌಡರು, ಮಾಜಿ ಶಾಸಕರಾದಂಥ ಎಂ ಕೆ ಪಟ್ಟಣಶೆಟ್ಟಿಯವರು, ಶಾಸಕರಾದಂಥ ಭೀಮಸೇನ್ ಚಿಮ್ಮನಕಟ್ಟಿಯವರು ಹಾಗೂ ಹತ್ತು ಹಲವಾರು ರಾಜಕೀಯ ನಾಯಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ನಮ್ಮ ಸಿದ್ದೇಶ್ವರ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ನೂತನ ಕಟ್ಟಡದ ಜಾಲಿಹಾಳದೊಳಗೆ ಉದ್ಘಾಟನಾ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಜೊತೆಗೆ ಎರಡು ಸಾವಿರದ ಒಂದರೊಳಗೆ ಪ್ರಾರಂಭವಾಗಿರ್ತಕ್ಕಂಥ ಸಂಘ ಬರುವ ಆಗಸ್ಟ್ಗೆ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತದೆ.
ಮೂರು ದಿನಗಳ ಕಾರ್ಯಕ್ರಮ, ಮೂರು ದಿನಗಳ ಕಾರ್ಯಕ್ರಮವನ್ನು ಶಾಂತಗೌಡ ಪಾಟೀಲ್ರವರು, ಎಸ್ ಟಿ ಪಾಟೀಲ್ರು, ಬಾಗಲಕೋಟೆ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ಕಳೆದ ಬಾರಿ ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡಿದಂಥ ಬಡವರ ಬಂಧು, ದೀನ ದಲಿತರ ದಯಾಳುಗಳಾದಂಥ ಜನಸಾಮಾನ್ಯರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಒಂದು ದೂರದೃಷ್ಟಿ ಇಟ್ಕೊಂಡು ಅವ್ರಿಗೆ ಒಳ್ಳೇದಾಗಲಿ ಅಂದ್ಕೊಂಡು ಸುಮಾರು ಫ್ರ್ಯಾಂಚೈಸಿಗಳನ್ನು, ಕ ಕಚೇರಿಗಳನ್ನು, ಅಂದರೆ ಶಾಖೆಗಳನ್ನು ಉದ್ಘಾಟನೆ ಮಾಡಿದ್ದಾರೆ.
ಆ ಅಂಗವಾಗಿ ಸಂಸ್ಥೆ ಒಂದಿಷ್ಟು ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದೆ. ಇವತ್ತು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರು ಹಾಗೂ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ನಿರ್ದೇಶಕರು, ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಶಾಸಕರು, ಮಾಜಿ ಶಾಸಕರು, ಹಲವಾರು ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅದು ಬಾದಾಮಿಯಲ್ಲಿ ಆಗಿರ್ಬೋದು, ಜಾಲಿಹಾಳ ಆಗಿರ್ಬೋದು, ಹೊಳೆಆಲೂರು ಆಗಿರ್ಬೋದು, ಹೀಗೆ ಐದು ಫ್ರ್ಯಾಂಚೈಸಿಗಳನ್ನು ಓಪನ್ ಮಾಡಿದ್ದಾರೆ.
ಸಂಘ ಇವತ್ತು ಪ್ರಾರಂಭ ಆದಾಗಿಂದ ಇವತ್ತು ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಬಂದಿದ್ದು, ಆ ಭಾಗದ ಜನರ ಪ್ರೀತಿ ವಿಶ್ವಾಸದಿಂದ
ಈ ಕಾರ್ಯಕ್ರಮದಲ್ಲಿ ಮೂರು ದಿನವೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಬಾ ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯ ರಾಯರ ಹೆಬ್ಬಳ್ಳಿಯ ಮಲ್ಲಗಂಬ, ಅವ್ರು ಗಿನ್ನಿಸ್ ರೆಕಾರ್ಡ್ ಮಾಡಿದಂಥವ್ರು, ಅವರಿಂದ ಒಂದು ಮಲ್ಲಗಂಬ ಕಾರ್ಯಕ್ರಮ ನೆರವೇರುವುದು.
ಇವತ್ತು ಸುಮಾರು ತೊಂಬತ್ತು ಕೋಟಿ ದುಡಿಯುವ ಬಂಡವಾಳದೊಂದಿಗೆ ಒಂದು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ.
ಎರಡನೇದಾಗಿ ಎರಡನೇ ಒಂದು ನಾಟಕ, ಹುಚ್ಚರ ಸಂತೆ ಅನ್ನುವಂಥ ನಾಟಕ. ಇನ್ನು ಕೊನೆಯ ದಿನ ಆಗಿ ಬಿಗ್ ಬಾಸ್ ವಿಜೇತ ಆದಂಥ ಹನುಮಂತ ಲಮಾಣಿಯವರ ಒಂದು ಅವರ ಮನರಂಜನೆ ಕಾರ್ಯಕ್ರಮ ಅಥವಾ ಸಂಗೀತದ ಉಣಬಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಇವತ್ತು ಸುಮಾರು ಅರವತ್ತೇಳು ಅರವತ್ತೆಂಟು ಕೋಟಿ ಠೇವುಗಳನ್ನು ಹೊಂದಿದೆ. ಸುಮಾರು ಅರವತ್ತು ಕೋಟಿ ಸಾಲವನ್ನು ವಿತರಣೆ ಮಾಡ್ತಿದೆ.
ಕಾರಣ ಈ ಒಂದು ಮೂರು ದಿನ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಬದಾಮಿ ತಾಲೂಕಿನ ಸಮಸ್ತ ನಾಡಿನ ಎಲ್ಲ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಟ್ಟಡದ ಉದ್ಘಾಟನೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಸದಾ ಯಶಸ್ವಿಯಾಗಿ ಬೆಳಗಲಿ.
ಹೀಗೆ ಈ ನಿಟ್ಟಿನಲ್ಲಿ ಜನರ ವಿಶ್ವಾಸದೊಂದಿಗೆ ಒಳ್ಳೆಯ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ. ಇವತ್ತು ಜಾಲಿಹಾಳದೊಳಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಸ್ವಂತ ಕಟ್ಟಡವನ್ನು ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಿ, ನಿರ್ಮಾಣ ಪೂರ್ಣಗೊಂಡು
ಎಸ್ ಟಿ ಪಾಟೀಲರಿಗೆ ಆಯುಷ್ಯ ಆರೋಗ್ಯದೊಂದಿಗೆ ಈ ತಾಲೂಕಿಗೆ ಒಂದು ಕೊಡ್ತಕ್ಕಂಥ ಒಂದು ಅದ್ಭುತವಾದಂಥ ಐದು ಫ್ರ್ಯಾಂಚೈಸಿ ಬ್ಯಾಂಕಿಗಳಿಗೆ ಅವರಿಗೆಲ್ಲರೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಒಂದು ದೂರದೃಷ್ಟಿಯಿಂದ ಶಾಂತಗೌಡ ಪಾಟೀಲರು ಬದಾಮಿ ಜನತೆಯನ್ನು ಹೃದಯಪೂರ್ವಕವಾಗಿ ಅಭಿಮಾನದಿಂದ ನಿಮ್ಮನ್ನೆಲ್ಲರನ್ನು ಸ್ವಾಗತಿಸ್ತಾ ಇದ್ದಾರೆ.
ನಾಳೆ ಇಪ್ಪತ್ತನೇ ತಾರೀಕಿನ ದಿನ ಉದ್ಘಾಟನೆಗೊಳ್ಳಲಿದೆ. ಆ ಕಾರ್ಯಕ್ರಮಕ್ಕೆ ಆ ಭಾಗದ ಎಲ್ಲ ಜನರು ಸುಮಾರು ಆರು ಶಾಖೆಯನ್ನು ಹೊಂದಿ ಕಾರ್ಯವನ್ನು ಮಾಡ್ತಾ ಇದ್ದೀವಿ.
ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಯಶಸ್ವಿ ಆಗಲಿ ಈ ಕಾರ್ಯಕ್ರಮ ಅಂತ ಹಾರೈಸುತ್ತಾ, ಚಾಣಕ್ಯ ನ್ಯೂಸು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತೆ, ನೀವು ಪಾಲ್ಗೊಳ್ಳಿ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮನ ಹೇಳೋಣ.
ಬಾದಾಮಿ ಇರ್ಬೋದು, ಚೊಳಚಗುಡ್ಡ, ಬೇಲೂರು, ಹೊಳೆಯಾಳು, ಹೊನ್ನಮ್ಮನಾಳು, ಈ ರೀತಿ ಜಾಲಿಹಾಳದೊಳಗೆ ಮುಖ್ಯ ಕಚೇರಿ.
ನಮಸ್ಕಾರ ವೀಕ್ಷಕರೇ.
ಈ ರೀತಿಯಾಗಿ ಆರು ಶಾಖೆಗಳನ್ನು ಹೊಂದಿ ಕೆಲಸವನ್ನು ಮಾಡ್ತಾ ಇದೆ. ಈ ಎಲ್ಲ ಕಡೆ ಬರ್ತಕ್ಕಂಥ ಬ್ಯಾಂಕಿನ ಗ್ರಾಹಕರಿರ್ಬೋದು, ಸದಸ್ಯರಿರ್ಬೋದು, ಬ್ಯಾಂಕಿನ ಮೇಲೆ ಪ್ರೀತಿ ವಿಶ್ವಾಸ ಹೊಂದಿರತಕ್ಕಂಥ ಎಲ್ಲ ಜನರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಇಪ್ಪತ್ತನೇ ತಾರೀಕಿನ ದಿನ ನಮ್ಮ ಗ್ರಾಮದೊಳಗೆ ಗ್ರಾಮದೇವರ ಲಕ್ಷ್ಮೀ ವೆಂಕಟೇಶ್ವರ ರಥೋತ್ಸವನೇ ಇರೋದ್ರಿಂದ ಅವತ್ತಿನ ದಿನವೇ ನಾವು ಈ ಶಾಖೆ ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಮೂರು ದಿನಗಳ ಕಾಲ ಸಾಯಂಕಾಲ, ಪ್ರತಿದಿನ ಸಾಯಂಕಾಲ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇ ದಿನ ಹುಚ್ಚರ ಸಂತೆ ಅಂತಕ್ಕಂಥ ಒಂದು ನಾಟಕ, ಟೂರಿಂಗ್ ಟಾಕೀಸ್ ಧಾರವಾಡ ಪ್ರಸ್ತುತಪಡಿಸ್ತಕ್ಕಂಥ ಒಂದು ನಾಟಕ. ಎರಡನೇ ದಿನ ಮಲ್ಲಗಂಬ, ಸಿದ್ಧಾರೂಢ ಹೂಗಾರ್ ಹಾಗೂ ಎಸ್ ಐ ಲಕ್ಕಮ್ಮನವರ ಇದು ಗಿನ್ನಿಸ್ ದಾಖಲೆ ಪಡೆದಿರ್ತಕ್ಕಂಥ ಒಂದು ತಂಡ ಹೆಬ್ಬಳ್ಳಿ, ಧಾರವಾಡ ಹತ್ರ ಹೆಬ್ಬಳ್ಳಿ ಇದು. ಮೂರನೇ ದಿನ ಬಿಗ್ ಬಾಸ್ ವಿಜೇತರಾಗಿರ್ತಕ್ಕಂಥ ಹನುಮಂತ್ ಲಮಾಣಿ ಹಾಗೂ ಅವ್ರ ತಂಡದ ಒಂದು ಸಂಗೀತ ಕಾರ್ಯಕ್ರಮ. ಈ ರೀತಿಯಾಗಿ ಮೂರು ದಿನಗಳ ಕಾಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಾದ್ರೆ ತಮ್ಮ ಸಹಕಾರನೂ ಭಾಳ ಅವಶ್ಯ ಐತಿ. ತಾವು ಉದ್ಘಾಟನಾ ಸಮಾರಂಭಕ್ಕೂ ತಮ್ಮನ್ನು ಈ ಮೂಲಕ ನಾನು ಪತ್ ಆಮಂತ್ರಣ ಪತ್ರಿಕೆಯನ್ನು ಕಳಿಸಿದ್ದೀನಿ. ಆದರೂ ನಾನು ತಮ್ಮನ್ನು ಮತ್ತೊಂದು ಸಾರಿ ಆ ಕಾರ್ಯಕ್ರಮಕ್ಕೆ ಆಮಂತ್ರಿಸ್ತೀನಿ. ಜೊತೆಗೆ ಮೂರು ದಿನ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾವೆ, ಮೂರು ದಿನನೂ ತಾವು ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ವರದಿಯನ್ನು ಮಾಡಬೇಕು ಅಂತೇಳಿ ತಮ್ಮ ಹತ್ರ ವಿನಂತಿ ಮಾಡ್ತೀನಿ. ಧನ್ಯವಾದಗಳು ಸರ್.